M G ರೋಡಲ್ಲಿ ಅಂಥದ್ದು ಏನಿದೆ ಇವತ್ತು ಆಗಿದ್ದಾಗ್ಲಿ ಕುತ್ಕೊಂಡು ಹನ್ನೆರಡೆಲ್ಲ ಒಂದ್ ಗಂಟೆ ರಾತ್ರಿ ಪರವಾಗಿಲ್ಲ, ಇಲ್ಲಿ ನಿಂತ್ಕೊಂಡು ನೋಡ್ಬಿಟ್ಟೆ ಹೋಗ್ಲೇಬೇಕು ನಾವು ಅಷ್ಟೇ.
ಏನೂ ಇಲ್ಲ ಬಿಡಿ, ಯಾಕೆ?
ಏನಿಲ್ವಾ, ಬನ್ನಿ ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ.
ಹಾ,
ಆ ಎಲ್ಲ ನಮಸ್ಕಾರ ಎಲ್ರಿಗೂ, welcome back to our channel guys. Guys ಇವಾಗ ನಾವು ಎಲ್ಲಿಗೆ ಬಂದಿದೀವಿ ಅಂದ್ರೆ ಎಮ್ ಜಿ ರೋಡಿಗೆ ಬಂದಿದ್ದೀವಿ. ಯಾಕಂದ್ರೆ ನಿಮಗೆ ಗೊತ್ತಲ್ಲ, ಯಾಕಂದ್ರೆ ನ್ಯೂ ಇಯರ್ ಎಂಡಿಂಗ್, ಈ ವರ್ಷದ ಕೊನೆ ದಿನ, ಅದಕ್ಕೆ ನಾವು ಎಂಜಾಯ್ ಮಾಡಕ್ಕಂತ ಬಂದಿದ್ದೀವಿ. ಅದನ್ನ ನಿಮ್ಗೂ ತೋರಿಸ್ತೀವಿ ಬನ್ನಿ. ಇಲ್ಲಿ ಹೋಗ್ಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ
ಇಲ್ಲ ಅಂದ್ರೆ ಬಾಕ್ಸ್ ಬದಲಾಗುತ್ತೆ, ಬಾಕ್ಸ್ ಪೀಸ್ ಆಗುತ್ತೆ.
ಗೈಸ್ ನಂಗೊಂದು ಡೌಟು, ಎಮ್ ಜಿ ರೋಡಲ್ಲಿ ಅಂಥದ್ದು ಏನಿದೆ ಏನಿದೆ
ಏನೂ ಇಲ್ಲ, ಅದಕ್ಕೆ ಇಲ್ಲಿ ಬರೋದು.
ಹೌದಾ?
ಹಾ,
ಅದಕ್ಕೆ ನೋಡಿ ಎಷ್ಟೊಂದು ಜನ ಇರೋದು.
colour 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 colour.
ಹಾ, ಅದಾದ್ಮೇಲೆ ಗೈಸ್ ನಮ್ಮ ಕಣ್ಣಲ್ಲಿ ಏನೇ ನೋಡ್ತೀವಿ ಅದೆಲ್ಲ ನಿಮಗೆ ತೋರಿಸ್ತೀವಿ.
ನೀವು ಕರೆಕ್ಟಾಗಿ ಹಿಡಿತಿಲ್ಲ, ಕ್ಯಾಮ್ರಾ ಕರೆಕ್ಟಾಗಿ ಹಿಡಿತಿಲ್ಲ.
ಕರೆಕ್ಟಾಗಿ ಇರ್ತಿದೆ ಗೈಸ್.
ಇಲ್ಲ,
ಫ್ಲೋಲಿ ನಾನು ಏನೋ ಮಾತಾಡ್ತಿದ್ದೆ, ಕ್ಯಾಮ್ರಾ ಸರಿಯಾಗಿ ಇರ್ದಿಲ್ಲ ಅಂದ್ಬಿಟ್ಟು ಏನೋ ಮಾಡಿದ್ರು. ಇವಾಗ ನೋಡಿ ಏನೋ ಅದು ಮರ್ತೇ ಹೋಗ್ಬಿಟ್ಟೆ ನಾನು. ಏನ್ ಮಾತಾಡ್ತಿದ್ದೆ?
ಅದು ಏನ್ ಮರ್ತೋದ್ರು ಪರವಾಗಿಲ್ಲ, ಅನ್ಕೊಂಬ ಅನ್ಕೊಂಡಿರೋದನ್ನ ಮಾಡ್ಬೇಕಷ್ಟೆ.
ಹಾ ಹಾ ಸರಿ ಗೈಸ್, ಇಲ್ಲಿ ಒಳಗಡೆ ಹೋಗೋದಾ? ಬನ್ನಿ ಹೋಗೋದಾ ಬ್ರೋ, ಬನ್ನಿ.
ಅಂದ್ರೆ ನಡೀರಿ, ಹಿಡೀರ.
ಅಯ್ಯ ಅದ್ರಲ್ಲೆಲ್ಲ ಏನೋ ಅಯ್ಯ ಅದಾದ್ಮೇಲೆ ಗೊತ್ತಾಯ್ತು ನಮ್ಗೊಂದು ಎಷ್ಟು ಸಿಕ್ಕೈತೆ ಗೊತ್ತಾ ನಮ್ಗೆ, ಇಷ್ಟೊಂದು ಸಿಕ್ಕೈತೆ. ಏನ್ ಸಿಕ್ಕಿದೀನಿ ಮುಂದೆ ಯೂಸ್ ಆಗುತ್ತದೆ ಏನು ಅಂತ
ಇಲ್ಲಿ ಏನಕ್ಕೆ ಬಂದಿದೀವಿ ಅಂತ ಗೊತ್ತಿಲ್ಲ, ತಿರುಗಾಡ್ತಿದೀವಿ.
ಗೊತ್ತಿಲ್ಲ ಅಷ್ಟೇ ಅಷ್ಟೇ
ಏನ್ ಬಾಯಲ್ಲಿ ಮಾತು ಬರ್ತಿಲ್ಲ ಬಿಡಿ.
ಬರ್ತೈತೆ. ಇವಾಗ ಮಾತಾಡ್ತೀನಿ ನೋಡಿ,
ಏನು
ಮಾತಾಡಲ್ಲ, ಎಲ್ಲ ತೋರಿಸ್ತೀನಿ ನಿಮ್ಗೆ.
ಇಲ್ಲಿ colour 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 ಅಷ್ಟೇ, ಇನ್ನೇನಿಲ್ಲ.
ನಂಗೆ ನಂಗೆ ಆದ್ರೂ ಒಂದು ಡೌಟು ಗೈಸ್, ಎಮ್ ಜಿ ರೋಡಲ್ಲಿ ಅಂಥದ್ದು ಏನಿದೆ ಇವತ್ತು ಆಗಿದ್ದಾಗ್ಲಿ ಕುತ್ಕೊಂಡು ಹನ್ನೆರಡೆಲ್ಲ ಒಂದ್ ಗಂಟೆ ರಾತ್ರಿ ಪರವಾಗಿಲ್ಲ, ಇಲ್ಲಿ ನಿಂತ್ಕೊಂಡು ನೋಡ್ಬಿಟ್ಟೆ ಹೋಗ್ಲೇಬೇಕು ನಾವು ಅಷ್ಟೇ. That's all. Okay got it. ಬೇಡ ನೀ ನೀನ್ ಇಕ್ಕೊಳ್ಳೋಣ ಗೈಸ್.
ಹಾ, ಏನು
ಆದ್ರೂ ನಂಗೊಂದು ಡೌಟು, ಎಮ್ ಜಿ ರೋಡ್ಗೆ ಯಾಕೆ ಬರ್ತಾರೆ ಟ್ವೆಂಟಿ ಅಲ್ಲ ಇಯರ್ ಎಂಡಿಂಗಲ್ಲಿ ಯಾಕೆ ಬರ್ತಾರೆ? ನಂಗೆ ನಿಜ ಅರ್ಥನೇ ಆಗ್ತಿಲ್ಲ. ಅಲ್ಲಿ ಬಂದು ಬಂದು ಇರಿ ಬಂದು ಸುಮ್ಮನೆ ಕೂತವ್ರೆ.
ಅರ್ಥ ಆಗ ಅರ್ಥ
ತೋರ್ಸಿ
ಅರ್ಥ ಆಗೋಕೆ ಮಿನಿಮಮ್ ಅರ್ಥ ಅರ್ಥ ಆಗೋಕೆ ಮಿನಿಮಮ್ ಡಿಗ್ರಿ ಓದ್ಕೊಂಡಿರ್ಬೇಕು.
ಅಲ್ಲಿ ತೋರ್ಸಿ ಎಂದಿದ್ದು ನನ್ನನ್ನೆಲ್ಲ. ನಾವು ಡಬಲ್ ಡಿಗ್ರಿ ಓದಿದೀವಿ ಬ್ರೋ, ನಿಮ್ ತರ ಸಿಂಗಲ್ ಡಿಗ್ರಿ ಓದಿಲ್ಲ.
ಆಯ್ತಾ? ಸರಿ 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 ಸರಿ, ಓಕೆ ಓಕೆ.
ಆದ್ರೂ ಡೌಟು, ಎಮ್ ಜಿ ರೋಡ್ಗೆ ಯಾಕೆ ಬರ್ತಾವ್ರೆ?
ಏನು ಯಾವ
ನಾವ್ಯಾಕೆ ಬಂದು ಏನ್ ಅನ್ಕೊಂಡ್ ಬಂದಿದ್ದು ಹೇಳಿ ಇವಾಗ? ನಾವೇನ್ ಅನ್ಕೊಂಡ್ ಬಂದಿದ್ದೀವಿ, ಇಲ್ಲೇನಾಗ್ತೈತೆ, ಇಲ್ಲೇ ಕೂತವ್ರು ಇಷ್ಟೊಂದ್ ಜನ, ಗೊತ್ತಾಗ್ತಿಲ್ಲ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಅಷ್ಟೇ, ಹಂಗಾಡ್ಬೇಕು.
ಏನ್ ದೀಪದಿಂದ ಸರಿ
ಹಾ, okay, you understood?
Understood understood. Mall ನೋಡಿದ್ವಲ್ಲ ಯಾವ್ದದು?
Hi guys, welcome back to the
ಇವ್ರನ್ನ ರೇಗಿಸ್ಬೇಕಾ ಇವ್ರನ್ನ ರೇಗಿಸ್ಬೇಕಾ? ಬನ್ನಿ ಇವಾಗ ರೇಗಿಸ್ತೀನಿ. Hi guys, welcome back to the.
welcome back to the channel. ನಿಮ್ಗೆ ನಿಮ್ದು ಅನ್ನೋದೇ ಇದ್ರೆ ಒಂದ್ ಸಾಂಗ್ ಹಾಕ್ತೀನಿ, ಹೋಗಿ ಡ್ಯಾನ್ಸ್ ಆಗಿ.
ನಿಮ್ಗೆ ನಿಮ್ಗೆ ಏನಾದ್ರು ಇದ್ರೆ ಒಂದ್ ಸಾಂಗ್ ಹಾಕ್ತೀನಿ, ನೀವು ಹೋಗಿ ಡ್ಯಾನ್ಸ್ ಮಾಡಿ.
ಯಾರು ಮಾಡ್ತೀನಿ?
ನೀವೇ
ಏನ್ ಏನ್ ಕೊಡ್ತೀರಾ?
ಏನ್ ಕೊಡ್ತೀರಾ? ನೀವೇನ್ ಕೊಡ್ತೀರಾ ಹೇಳಿ?
ಹಾ, ಐನೂರು ರೂಪಾಯಿ ದುಡ್ಡು ಕೊಡ್ತೀನಿ ಪಕ್ಕ.
ಏನ್ ಕೊಡ್ತೀರಾ? ನಾನು ಐನೂರು ರೂಪಾಯಿ ಕೊಡ್ತೀನಿ ಪಕ್ಕಾ.
ಇದೇ ಮಾತ್ಮೇಲೆ, ಇದೇ ಮಾತ್ಮೇಲೆ ಗೈಸ್, ಇದೇ ಮಾತ್ಮೇಲೆ.
ಇದೇ ಮತ್ ಮೇಲೆ, ಇದೇ ಮತ್ ಮೇಲೆ, ಇದೇ ಮತ್ ಮೇಲೆ.
ಇಲ್ಲ ಅಂದ್ರೆ ಇಲ್ಲ ಇಲ್ಲ ಅಂದ್ರೆ ತಿಕ್ಕ ಹೊಡೆದು ಕಳಿಸ್ತೀನಿ.
ಹ್ಞೂ ಆಯ್ತು ಸರಿ. ಇಲ್ಲ ಅಂದ್ಮೇಲೆ ಅವ್ರು ತೆಗೋದು ಅಷ್ಟೇ ಪಕ್ಕಾ.
ಹಾ ಕಟ್ಕರ
ಹಾ ಹ್ಮ್ ನಡೀರಿ. ಹಾ ಕಟ್ಕರೋ. ಗೈಸ್, ಒಂದ್ ಸಾಂಗ್ ಕೊಟ್ಟಿದ್ದೀನಿ ಅವ್ರಿಗೆ, ಚುಟು ಚುಟು ಅಂತ ಐತಿ ನಿನಗೆ ಈ ಸಾಂಗ್ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ಬೇಕು.
ಗೈಸ್,
ಬನ್ನಿ ಇವಾಗ ತೋರಿಸ್ತೀನಿ ಗೈಸ್.
ಮಾಡ್ತೀನಿ.
ಅಣ್ಣ ಡ್ಯಾನ್ಸ್ ಮಾಡಕ್ ಹೋಗ್ತಿದ್ದಾರೆ, ನಡಿ ನಡೀರಿ ನಡೀರಿ. ಓ ಓ
ಹಾಗಾಗಿ ಏ ನಮ್ ಬ್ಯಾಕ್ ಇಂದ ಹೋಗೋದು ಡ್ಯಾನ್ಸ್ ಅಪ್ಪ, ಸ್ಟೆಪ್ ನಮ್ದು ಅಷ್ಟೇ ಇರೋದು.
ವಾ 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 ವಾ, ಎಂತ ಸ್ಟೆಪ್ ಹಾಕಿದ್ರು ಯಪ್ಪ, ಎರಡ್ ಕಣ್ಣಲ್ಲಿ ನೋಡಕ್ ಆಗ್ತಿಲ್ಲ ನನ್ಗೆ.
ಅಲ್ಲ, ನಮ್ ಸ್ಟೆಪ್ ಕೊಟ್ಟಿರೋದು, ನಮ್ ಕೊರಿಯೋಗ್ರಾಫರ್ ಕೊಟ್ಟಿರೋದು ಬ್ಯಾಕ್ ಇಂದ ಹೋಗೋದು ಅಷ್ಟೇ ಕೊಟ್ಟಿರೋದು ನಮ್ಗೆ.
ಅಷ್ಟೇ. ಹಾ ಸರಿ, ಹಂಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ.
ನಮ್ ಸ್ಟೆಪ್ ಎಲ್ಲ ಆ ರೇಂಜ್ ಅಲ್ಲೆಲ್ಲ ಕೊಟ್ಟಿಲ್ಲ. ಯಾರು ಅದು ಫಸ್ಟ್ ಮುಂಚೆ ಹೇಳ್ಬೇಕು.
ಹ್ಞೂ ಸರಿ, ಇವಾಗ ನಾನು ಮಾಡ್ತೀನಿ. ಹ್ಞೂ ಸರಿ ಆಯ್ತು, ಹ್ಞೂ ಮಾಡ್ತೀನಿ.
ಫೈವ್ ಹಂಡ್ರೆಡ್ ರುಪೀಸ್ ಇವಾಗೆಲ್ಲ ಇಲ್ಲ. ಅವಾಗ
ಇವಾಗ ನಾನು ಮಾಡ್ತೀನಿ. ಇವಾಗ ಏ ನೀವೇನ್ ಅಂದಿದ್ದು ಇವಾಗ್ಲೇ?
ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಾಗ ತಗೋಬೇಕು.
ಇವಾಗ ಏನಂದಿದ್ದು ಗೈಸ್? ಇವಾಗ ನಾನು ಮಾಡ್ತೀನಿ ಅಷ್ಟೇ.
ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಾಗ ತಿನ್ಬೇಕು.
ಇಟ್ಕೊಳ್ಳಿ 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 ಇಟ್ಕೊಳ್ಳಿ.
ಏ ಹೋಗಿ, ನಾನು ಆಗಲ್ಲ ಆಗಲ್ಲ.
ಇಲ್ಲ ಹಂಗ ನಾನೇ ಮಾಡ್ಕೊಂಬರ್ತೀನಿ, ಅವ್ರೇನ್ ಮಾಡೋದು ನಾನೇ ಮಾಡ್ಕೊಂಬರ್ತೀನಿ. ಓಕೆನಾ? ರುಯಿ ಉಯ್ ಪುಯ್.
ಮಾಡು.
ಹೆಂಗೆ ಡ್ಯಾನ್ಸ್ ತಂದು?
ನಿಮ್ ಡ್ಯಾನ್ಸ್ಗಿಂತ ನಮ್ ಡ್ಯಾನ್ಸ್ ಬೆಟ್ರು
ಹೆಂಗೆ ನಾನ್ ಡ್ಯಾನ್ಸು ಹೆಂಗೈತೆ ನೋಡಿ.
ಗೈಸ್. ಒಂದ್ ಫೋಟೋ ಶೂಟ್ ಮಾಡ್ದೆ, ಯಪ್ಪ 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 ಯಪ್ಪ, ಯಾರ ರೇಂಜಿಗೆ ಬಂದಿದೆ ಅಂದ್ರೆ ಫೋಟೋ, ಆ ರೇಂಜಿಗೆ ಬಂದಿದೆ ಫೋಟೋ.
ಇಲ್ಲಿರೋದ್ ಯಾರು ಹೇಳಿ?
ಯಪ್ಪ ಸೈಕ್ ಆಗ್ತಿದೆ.
ಇಲ್ಲಿ ಇಲ್ಲಿ
ವಿನಯ್ ಅವ್ರಿಗೆ ಏನೇನೋ ಸ್ವರ್ಗ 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 ಕಾಣಿಸ್ಬಿಟ್ಟಿದೆ.
ಮಚ್ಚೆ ಇದೆ, ತಿರುಪ್ಸಿ. ಇಲ್ಲಿ ಕೂತಿರೋದು ಯಾರು ಹೇಳಿ?
ಯಾರು
ನಾನ್ ಕೂತಿರೋದು. ಅದಕ್ಕೆ ಎಲ್ಲ ಬರ್ತಾರೆ, ನಾನು ಹುಡ್ಕೊಂಡ್ ಬರ್ತಾರೆ ಎಲ್ಲಾರು, ಗೊತ್ತಾಯ್ತಾ?
ಓ
ಇಲ್ಲೂ ಬರ್ತಾರೆ, ಇಲ್ಲೂ ಬರ್ತಾರೆ, ಇಷ್ಟೇ ಸಾಕು. ಮುಂದೆ ಎಲ್ಲ ತೋರ್ಸಕ್ ಹೋಗ್ಬಾರ್ದು ಎಲ್ಲ.
ಒಬ್ರು ಇಲ್ಲಿ ನಮ್ ಪಕ್ಕದಲ್ಲಿ ಇದಾರೆ. ಬ್ರೋ, ನಿಮ್ಮ ಹೆಸರು ಬ್ರೋ?
ಆನಂದ್.
ಆನಂದ್ ಅಂತ. ಏನಕ್ ಬಂದಿದ್ದೀರಾ ಬ್ರೋ ಇಲ್ಲಿ?
ಏ ಇಲ್ಲ ಇಲ್ಲ ಇರಿ ಇರಿ, ಹೇಳ್ತೀನಿ ನಾನು ನಾನು ಹೇಳ್ತೀನಿ ನಾನು ಹೇಳ್ತೀನಿ.
ನಾವು ಸುಮ್ಮನೆ ನೋಡಕ್ ಬಂದ್ವಿ. ಹಾ ಹಾ ಹೋಗಿ ಬನ್ನಿ ಹೋಗಿ.
ಇಲ್ಲಿ
ಅವ ನಮ್ಮ ಹುಡುಗ
ಏನಕ್ಕೆ ಬ್ರೋ?
ಇಲ್ಲ ರೋಸ್ ಹಿಡ್ಕೊಂಡ್ ಬಂದಿದ್ದಾರೆ ಬ್ರೋ.
ರೋಜ್ ಯಾವ್ದೋ ಬಿದ್ದಿದ್ದು ಇಟ್ಕೊಂಡಿದ್ವಿ ಬ್ರೋ.
ಇಲ್ಲ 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 ಬಿದ್ದಿಲ್ಲ, ರೋಸ್ ಹಿಡ್ಕೊಂಡ್ ಬಂದಿದ್ದಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಯಾಕೆ ಬಂದಿದ್ದಾರೆ ಅಂತ ಎಂ ಜಿ ರೋಡ್ಗೆ.
ಪಕ್ಕ ಪ್ರಪೋಸಲ್ ಇವತ್ತು ಯಾರಿಗೋ ಒಬ್ರಿಗೆ ಪ್ರಪೋಸಲ್ ಇದೆ.
ಅದೇ ಯಾರು ಕಾಣಿಸ್ತಿಲ್ವಲ್ಲ,
ಹಾ ಬ್ರೋ, ಏನ್ ಬ್ರೋ ಏನಕ್ ಬಂದಿದ್ದೀರಾ ಬ್ರೋ?
ಸುಮ್ಮನೆ ಓಡಾಡ ಓಡಾಡಕ್ ಬಂದ್ವಿ ಬ್ರೋ ಇಲ್ಲಿ.
ಓಡಾಡಕ? ಏನ್ ರೋಸ್ ಬೇರೆ ಇಟ್ಕೊಂಡ್ ಬಂದಿದ್ದೀರಲ್ವಾ ಅದಕ್ಕೆ?
ರೋಜ್ ಯಾವ್ದೋ ಬಿದ್ದಿರೋ ಎತ್ಕೊಂಡಿದ್ವಿ ಬ್ರೋ. ನಮ್ಗೆ ಯಾವ ಬಂದಿದ್ರೆ ಜೋಡಿ ಬರ್ತಿದ್ವಿ, ನಾವೇ ಒಬ್ಬೊಬ್ರು ಬರ್ತಿದ್ವಿ.
ಏ ಕರೆಕ್ಟ್ ಆಗಿ ಹೇಳಿ ಬ್ರೋ. Okay okay.
Guys, ಇವರು ಇವಾಗ ಒಬ್ರಿಗೆ ಪ್ರಪೋಸ್ ಮಾಡ್ತಾರಂತೆ. ಮಾಡಿ. ಹಾ, ಮಾಡಿ ಮಾಡಿ.
ಮಾಡ್ಲಾ? ಮಚ್ಚ
ಏಯ್ ಮಂಡಿ ಮೇಲೆ ಪ್ರಪೋಸ್ ಮಾಡ್ಬಿಟ್ಟು.
ಓ ಇದು
ಹುಡುಗಿರ್ಗಿಂತ ಹುಡುಗನೇ ಬೆಸ್ಟ್, ಅದಕ್ಕೆ ನನ್ನ ಫ್ರೆಂಡೇ ಬೆಸ್ಟ್ ನನಗೆ, ಅದಕ್ಕೆ ಅವನು ಪ್ರಪೋಸ್ ಮಾಡಿದ್ದು.
ಗಾಯ್ಸ್, ಇವತ್ತು ಎಂ ಜಿ ರೋಡ್ ಎಲ್ಲ ದರ್ಶನ ಆಗಿದೆ, ಹೊಸ ದೇವ್ರ ದರ್ಶನ ಆಗಿದೆ.
ಯೂನಿವರ್ಸಲ್ ಪ್ರಾಬ್ಲಮ್ ನಂದದು.
ಈ ದರ್ಶನ ಬಂದು ಇವ್ರದೆ.
ಎಸ್, ಅದು ಯೂನಿವರ್ಸಲ್ ಪ್ರಾಬ್ಲಮ್ ಅಂತಂದು ಏನು ಮಾಡಕ್ಕಲ್ಲ. ಎಂ ಜಿ ರೋಡಲ್ಲಿ ಅರ್ಧಂಬರ್ಧ ಬಟ್ಟೆನೇ ಹಾಕತ್ತಾರಂತೆ. ನಂದೇನೋ ಜಿಪ್ ಓಪನ್ ಆಗಿದೆ ಅಷ್ಟೇ. ಅದ್ರಲ್ಲಿ ಓ ಗೈಸ್, ಇಲ್ಲಿ ಒಂದ ಫೋರ್ ಮೆಂಬರ್ಸ್ ನಮ್ಗೆ ಪರಿಚಯ ಆದ್ರು. ಅದು ನಮ್ ಸೈಡ್ ಅವರೇ. ಬನ್ನಿ, ಯಾರು ಅಂತ ತೋರಿಸ್ತೀನಿ. ಹಾ ಸರಿ, ಇವರೆಲ್ಲ ನಿಮ್ ಹೆಸರೇನಂದಿದ್ದು?
ನಮ್ಮ ಹೆಸರು ಆನಂದ್.
ಆನಂದ್ ಅಂತ. ನಿಮ್ಮ ಹೆಸರು?
ಮಹೇಶ್.
ನಿಮ್ಮ ಹೆಸರು ಸರ್? ಸರ್ ನಿಮ್ಮ ಹೆಸರು? ನಿಮ್ಮ ಹೆಸರು? ಹಾ, ರವಿಕುಮಾರ್. ಅಣ್ಣ ಕಾಂತರಾಜ್.
ಕಾಂತರಾಜ್
ಅದು ನಮ್ಮೂರರೇ, ಎಲ್ಲ ಪರಿಚಯ ಆದ್ರು. ಬನ್ನಿ, ಇವಾಗ ಇವ್ರ ಜೊತೆ ಸೆಕೆಂಡ್ ಎಂಜಾಯ್ ಮಾಡೋದು. ಇವಾಗ ಯಾವ್ದೋ ಮಾಲ್ ಒಳಗಡೆ ಬಂದಿದ್ದೀವಿ.
ಜೈ ಡಿವೋರ್ಸ್.
ಜೈ ಡಿ ಬಾಸ್ ಅಂತೆ, ನಮ್ದು ಜೈ ಅಪ್ಪು ಬಾಸ್. ಗೈಸ್, ಇವಾಗ ಫೋಟೋ ಸೆಕ್ಷನ್ ನಡೀತಿದೆ. ಇವಾಗ ಇಲ್ಲೊಂದ್ ಕಡೆ ಚೆನ್ನಾಗಿತ್ತು ಬ್ಯಾಕ್ ಗ್ರೌಂಡ್, ಅದಕ್ಕೆ ಫಸ್ಟ್ ಇವ್ರದ್ದು. ನಮ್ ಪ್ರಕಾರ ಸೌಂಡ್ ಕೇಳಿಸ್ತಿಲ್ಲ ಅಂತ ಅನ್ಸ್ತೈತೆ ನಂಗೆ ಗೊತ್ತಿರೋ ಪ್ರಕಾರ. ಗೈಸ್, ಅವಾಗ್ಲಿಂದ ನಾನು ಅಬ್ಸರ್ವ್ ಮಾಡ್ತಾ ಇದೀನಿ, ನನ್ ಲೇಸು ಬಿಚ್ಚಿ ಬಿಚ್ಚಿ ಬರ್ತೈತೆ. ಎಷ್ಟು ಮಿನಿಮಮ್ ಒಂದ್ ಹದಿನೈದರಿಂದ ಇಪ್ಪತ್ತು ಸಲ ಕಟ್ಟಿ ಅಲ್ಲ ಬಿಚ್ಕೋತಾ ಇದೆ, ಕಟ್ತಾ ಇದೀನಿ, ಬಿಚ್ಕೋತಾ ಇದೆ, ಕಟ್ತಾ ಇದೀನಿ. ಇವ್ರು ಅವಾಗಿಂದ ಏನೇನೋ ಹೇಳ್ತಾರೆ.
ಜಿಪ್ಪೆ ಬಿಚ್ಕೊಂತಿದೆ, ಲೇಸ್ ದೇನ್ ದೊಡ್ಡದ ಬನ್ನಿ
ಅವಾಗ ಹೇಳ್ದಂಗೆ ಎಂ ಜಿ ರೋಡಲ್ಲಿ ಬಟ್ಟೆನೇ ಬಿಚ್ತಾರಂತೆ. ಎಲ್ಲ ಇದೆಲ್ಲ ಏನು ಟೆಡನ್ ಟೆನ್ ಟೆಡನ್ ಟೆನ್ ಟೆಡನ್ ಮುಸ್ತಫಾ
ನೀವು ಅದ್ರ ಹಿಂದೆನೆ ಈ ಕಡೆ ಇಲ್ಲಿ ನಿಂತ್ಕೊಳ್ಳಿ, ಅದ್ರ ಆಪೋಸಿಟ್.
ಫೋಟೋ ಸೆಕ್ಷನ್ ನಡೀತೈತೆ ಇಲ್ಲಿ.
ಗಾಯ್ಸ್, ಜನಸಾಗರ, ಓ ಜನಸಾಗರ ಹೆಂಗಿದೆ ನೋಡಿ.
ಲಾಸ್ಟಲ್ಲಿ ಸಿಗ್ತಾನೆ ಇಲ್ಲ ನಮ್ಗೆ.
ಸಿಗ್ತಾನೆ ಇಲ್ಲ. ಅಲ್ಲಿ ಲಾಸ್ಟ್ ಅಲ್ಲಿ ಇರೋರಂತೂ ಓಡ್ ಹೋಗ್ತಾವ್ರೆ, ಸಿಗ್ತಾನೇ ಇಲ್ಲ. ಆ ರೇಂಜ್ ಓಡ್ತಾವ್ರೆ. ಗಾಯ್ಸ್, ಎಲ್ಲರೂ ಬಾಯ್ ಬಿಡ್ಕೊಂತವ್ರೆ, ಏನಕ್ಕಂತ ಗೊತ್ತಾಗ್ತಿಲ್ಲ, ಗೊತ್ತಿಲ್ಲ, ಪಕ್ಕ ಗೊತ್ತಿಲ್ಲ.
ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಎಲ್ಲರೂ ಬಾಯ್ ಬಡ್ಕೊಂತವ್ರೆ, ಅದ್ ಏನಕ್ಕಂತಂದು ಪಕ್ಕ ಗೊತ್ತಾಗ್ತಿಲ್ಲ.
ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ವಾ, ಅದಕ್ಕೆ ಭಯ ಪಡ್ಕೊತವ್ರೆ. ಟ್ವೆಂಟಿ ಟ್ವೆಂಟಿ ಫೈವ್ಗೆ welcome welcome ಅಂತಾರೆ ಅಷ್ಟೇ.
ಗಾಯ್ಸ್, ನಮ್ಮೂರಲ್ಲಿ ಕಪ್ಪೆಗಳು ಹಿಂಗೆ ಕಿರ್ಚ್ತಿದ್ದಿದ್ದು ಗೊತ್ತಿಲ್ವಾ?
ಏನ್ರಿ ಮೀಡಿಯಾ? ಗೈಸ್, ನನ್ ಕೈಗೆ ಏನೇನೋ ತಗ್ಲುತ್ತೈತೆ. ಸನ್ನಿಂದ ನಡ್ಕೊಂಡು ಹೋಗ್ತಿದ್ದಲ್ಲ, ಏನೇನೋ ತಗ್ಲುತ್ತೈತೆ ಕೈಗೆ.
ಅಪ್ಪ ಹುಷಾರಪ್ಪ ಸ್ವಲ್ಪ.
ಅದಕ್ಕೆ ಹಿಂಗ್ ಮೇಲೆ
ಹಾ, ಮೇಲೆ ಕೈ ಮೇಲೆ ಎತ್ತಿ, ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಅಪ್ ಅಷ್ಟೇ.
ಕೈ ಮೇಲೆ ನಂದು ಅಷ್ಟೇ. ಸೌಂಡ್ ಮಾತ್ರ ನಮ್ದಾಗಿರ್ಬೇಕು ಬ್ರೋ, ಸೌಂಡ್ ಮಾತ್ರ ನಮ್ದಾಗಿರ್ಬೇಕು.
ಗಾಯ್ಸ್, ನೋಡಿದ್ರಲ್ವಾ ಒಂದೇ ಒಂದ್ ಕಿಚ್ಚು ಹೆಂಗ್ ಹತ್ಕೊಂತು ಅಂತ. ಹೆಂಗ್ ಹತ್ಕೊಂತ ಬೆಂಕಿ ಬೆಂಕಿ.
ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ, ಏನ್ ನಿಮ್ದು ಮೀಡಿಯಾ?
ಏನೇ ಮೀಡಿಯಾ, ಪೂರಾ ಜೋಶ್ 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 ಅಷ್ಟೇ.
Guys, main ಸ್ಪಾಟ್ಗೆ ಎಂಟ್ರಿ ಆಗ್ತಿದೀವಿ. ಎಲ್ಲಿ ಅಂತ ಗೊತ್ತಾನೆ? ಮೈನ್ ಸ್ಪಾಟ್
ಮೇನ್ ಸ್ಪಾಟ್ ಇದೆ, ಬನ್ನಿ ಇವಾಗ ಕರ್ಕೊಂಡು ಹೋಗ್ತೀವಿ. ಏನೋ ಎಲ್ಲಿ ಅಂತ ತೋರಿಸ್ತೀವಿ ಬನ್ನಿ ಇವಾಗ.
ಗಂಟ್ಲೆಲ್ಲ ಹೋಗ್ಬಿಟ್ಟಿದೆ ನಮ್ ವಿನಯ್ ಅವ್ರದ್ದು. ಕಿರ್ಚಿ ಕಿರ್ಚಿ ಪಾಪ.
ನಂದು ಹೋಗಿದೆ.
ಗಂಟ್ಲಿಗೆ ಏನಾದ್ರು ಆಗ್ಬೇಕಾ?
ಕಿಚ್ ಕಿಚ್ ಮಾತ್ರ ತಗೊಳ್ಳಿ, ಟಿಂಗ್ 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 ಅನ್ನ ಅಂತ ಮಾತಾಡಿ.
ಆ, ಸರಿ ಸರಿ. ಗಾಯ್ಸ್, ನಮ್ ಹುಡುಗರು ಒಂದ್ ಮಾತು ಹೇಳ್ತಾರಂತೆ ನೋಡಿ.
ಪಟಾಕಿ ಯಾರ್ದಾಗಿದ್ರೆ ಇದು?
ನಾವಾಗಿರ್ಬೇಕು. ಅದೇನಂತ ಗೊತ್ತಾ? ಬನ್ನಿ ಇವಾಗ ಕರ್ಕೊಂಡು ಹೋಗ್ತೀನಿ, ಏನಂತ ತೋರಿಸ್ತೀನಿ.
ಏ ಗಾಯ್ಸ್, ಎಲ್ಲರೂ bang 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 ಅಷ್ಟೇ.
guys, ಅದಲ್ಲ, ಯಾರು ಎಣ್ಣೆ ಹೊಡಿಬೇಕಾ? ಬನ್ನಿ ಅಲ್ಲಿಗೆ. Take on bottles.
Guys, ನಾವ್ ಬಂದಿದ್ದಕ್ಕೋ ಏನೋ, ಆದ್ರೆ ಇಲ್ಲಿ ಮಾಡಿದೊಬ್ರು ಪೊಲೀಸರಂತೂ ಸರಿ ಇಲ್ಲ, ಅನ್ಯಾಯ ಮಾಡ್ಬಿಟ್ರು.
R C B R C B R C B R C B R C B R C B R C B R C B R C B R C B R C B R C B R C B R C B R C B. ಎಲ್ಲ ಜಾಲೆ,
ಎಲ್ಲ ಜಾಲೆ.
ನೀನು
ಗಾಯ್ಸ್, ನಮ್ಗೆ ಸ್ಪೆಷಲ್ ವ್ಯಕ್ತಿ ಸಿಕ್ಕಿದ್ದಾರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ.
ಗೊತ್ತಾಯ್ತಲ್ಲ ಯಾವ್ದು ಗ್ಯಾಂಗ್ ಆಫ್ ಗೋವಾದಲ್ಲಿ ಅಣ್ಣ.
ಹಾ ಹಾ ಇಲ್ಲಿ ಇಲ್ಲಿ ಹೆಸರು
ಓ ಗಾಯ್ಸ್, ಇವರು ಇವರು ಗೋಪಾಲಕೃಷ್ಣ ಗೋಪಾಲಕೃಷ್ಣ ಐನೂರು ಜನ ಹುಡುಗಿ
Highest ranker, rank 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 student.
Guys, ಜನಸಾಗರ ಜನಸಾಗರ, ಮಾತಲ್ಲಿ ಹೇಳಕ್ ಆಗ್ತಿಲ್ಲ, ಆ ರೇಂಜಲ್ಲಿ ಜನಸಾಗರ ಇದೆ. ಒಂದೊಂದ್ ಬೆಂಕಿ ಹಂಗೆ ಒಂದೊಂದು ಮಾತು ಕಿಡಿಯಾಗ ಹತ್ತಿ ಬೆಂಕಿಯಾಗಿ ಉರಿತಿದೆ, ಕಾಡುಗಳೆಲ್ಲ ಸುಟ್ಟೋದಂಗಿದೆ, ಹಂಗ ಒಂದೊಂದ್ ಮಾತು ಹೋಗ್ತಿದೆ. ಓ R C B, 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 R C B.
R C B
Guys, ಒಳಗಡೆ ಬರೋ ಅಷ್ಟೊತ್ತಿಗೆ ಬಾಯಿಗೆ ಬಂದ್ಬಿಟ್ಟಿದೆ, ಆ ರೇಂಜ್ಗಿದೆ ತೂಕಾಡ್ತಿದ್ದಾರೆ. ಯಪ್ಪ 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 ಸ್ವಾಮಿ, ಆಗಲ್ಲ ಗುರು, ಆಗಲ್ಲ. ಯಪ್ಪ.
Happy new year.
Happy new year bro.
Bye bye twenty four.
Full ಖುಷಿ ಅಂದ್ರೆ ಖುಷಿ, ಎಂಜಾಯ್ಮೆಂಟ್, ಫುಲ್ ಎಂಜಾಯ್ಮೆಂಟ್.
ಗಂಟೆಲ್ಲ ಹೋಗ್ಬಿಡೈತೆ, ಏನ್ ಮಾಡೋದು?
ಈ ನಗರಕ್ಕೆ ಏನಾಗಿದೆ ಈ ರೇಂಜ್ ಅಲ್ಲಿ ಕುಣಿತವ್ರೆ, ಏನಕ್ಕೆ ಗೊತ್ತಾ? ಟೂ ತೌಸಂಡ್ ಟ್ವೆಂಟಿ ಫೋರ್ ಹೋಗಿ ಟ್ವೆಂಟಿ ಫೈವ್ ಬಂದಿದೆ, ಅದಕ್ಕೆ.
ಗೈಸ್, ನನಗಂತೂ ವಯಸ್ಸು ಹೊಗೆ ಆಗೈತೆ, ಒಂಚೂರು ಏನು ವಾಯ್ಸೇ ಬರ್ತಿಲ್ಲ, ಬರ್ತೈತೆ ಹಿಡ್ಕೊಂಡೈತಿ ಇಲ್ಲಿ ಗಂಟ್ಲ ಹತ್ರ. ಇವ್ರೇನೋ ಹೇಳ್ಬೇಕಂತೆ, ನಮ್ಮ ಪದ್ಲಿ ಇವರೇ ಹೇಳ್ಕೊಂತಾರೆ. ಹೇಳಿ ಬ್ರೋ, ಅದೇನೋ ಹೇಳಿದ್ರಲ್ಲ.
Guys, two thousand twenty four ಅಲ್ಲಿ ಹಳೆ ನೆನಪುಗಳನ್ನ ಮರೀತಾ ಹೊಸ ನೆನಪುಗಳೊಂದಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಕಾಲಿಡ್ತಿದೀವಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಎಲ್ಲ ಪ್ರೇಕ್ಷಕರಿಗೂ.
Wish you a very happy new year guys.
Wish you happy new year guys. Okay, ಹೇಳ್ತಾ ಇದೊಂದು ಮಾತು ಹೇಳ್ತಾ
ಇವರು ಒಂದ್ ಮಾತಲ್ಲ ಇಷ್ಟು ಮಾತ ಹೇಳ್ತಾ ನಮ್ಮ ಈ Blog ಇವಾಗ ಏನ್ ಮಾಡಲ್ಲ, ಇನ್ನು ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಗೈಸ್, ಈ ವ್ಲಾಗು ಒಂದ್ರಲ್ಲಿ ಒಂದ್ ಪಾರ್ಟಲ್ಲಿ ಎಂಡ್ ಆಗಲ್ಲ, ಸೆಕೆಂಡ್ ಪಾರ್ಟು ಬರುತ್ತೆ, ವೆಯ್ಟ್ ಮಾಡಿ. ಬಾಯ್ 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 ಬಾಯ್.